ರೌಡಿ ಶೀಟರ್ ಹಂದಿ ಅಣ್ಣಿ ಕೊಲೆ ಪ್ರಕರಣದ ವಿಚಾರಣೆ ನಡೆಸಿರುವ ಪೊಲೀಸರು ಆರೋಪಿಗಳಿಂದ ಸತ್ಯ ಬಾಯ್ಬಿಡಿಸುವಲ್ಲಿ ನಿರತರಾಗಿದ್ದಾರೆ. 2018ರಲ್ಲಿ ರೌಡಿ ಶೀಟರ್ ಬಂಕ್ ಬಾಲುವನ್ನ shivamogga ದ ಹೊರವಲಯದ ಹಾತಿನಗರದಲ್ಲಿ ಹತ್ಯೆ ಮಾಡಲಾಗಿತ್ತು. ಈ ಹತ್ಯೆಗೆ ಪ್ರತೀಕಾರವಾಗಿಯೇ ಹಂದಿ ಅಣ್ಣಿಯನ್ನ ಮುಗಿಸಲಾಗಿದೆ. ಈ ಹತ್ಯೆ ನಡೆಯುವಾಗ ಈಗ ಅರೆಸ್ಟ್ ಆಗಿರುವ ಕಾಡಾ ಕಾರ್ತಿಕ್ ಸಹ ಜೊತೆಯಲ್ಲಿಯೇ ಇದ್ದ. ಅದೇ ದಿನ ಪ್ರತೀಕಾರ ತೆಗೆದುಕೊಳ್ಳೋದಾಗಿ ಶಪಥ ಕೂಡ ಮಾಡಿದ್ದ. ಕಾಡಾ ಕಾರ್ತಿಕ್, ಫಾರೂಕ್, ನಿತಿನ್ ಹಾಗೂ ಮಧು ನಾಲ್ವರು ಬಂಕ್ ಬಾಲು ಸಹಚರರಾಗಿದ್ರು. shivamogga ಕ್ಕೆ ಬಂದ್ರೆ ನಿನ್ನನ್ನ ಬಿಡಲ್ಲ ಅಂತ ಹಂದಿ ಅಣ್ಣಿ ವಾರ್ನಿಂಗ್ ಕೂಡ ಮಾಡಿದ್ನಂತೆ. ಅದೇ ಕಾರಣಕ್ಕೆ ಕಾಡಾ ಕಾರ್ತಿಕ್ ಬೆಂಗಳೂರಿನಲ್ಲಿಯೇ ಅಲೆದಾಡ್ಕೊಂಡು ಇದ್ದ. ಅಲ್ಲದೆ ತನ್ನ ಸಹೋದರಿಯ ವಿವಾಹದ ಟೈಮ್ನಲ್ಲೂ ಕೂಡ ಆತ shivamogga ಕ್ಕೆ ಕಾಲಿಟ್ಟಿರ್ಲಿಲ್ಲ. ಈ ಎಲ್ಲ ಕಾರಣಗಳಿಂದಲೇ ಹಂದಿ ಅಣ್ಣಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿರೋದು ಪೊಲೀಸರ ತನಿಖೆಯ ವೇಳೆಗೆ ಹೊರಬಂದಿದೆ.
ಎಲ್ಲಿ ಕೋರ್ಟಿಗೆ ಹೋಗ್ಬೇಕಾ?
ಜುಲೈ 14ರಂದು ಬೆಳಗ್ಗೆ 10:45ಕ್ಕೆ ರೌಡಿ ಹಂದಿಯ ಕಥೆಯನ್ನ ಮುಗಿಸಿರುವಂತಹ ಆರೋಪಿಗಳು ಅಲ್ಲಿಂದ ಕಾರ್ನಲ್ಲಿ ಪರಾರಿಯಾಗಿದ್ದಾರೆ. ಲಕ್ಷ್ಮೀ ಟ್ಯಾಕಿಸ್ ಬಳಿ ಕಾರನ್ನು ಬದಲಾವಣೆ ಮಾಡಿಕೊಂಡು ಹೊನ್ನಾಳಿಗೆ ತೆರಳಿದ್ದಾರೆ. ಅದೇ ಮಾರ್ಗದಲ್ಲಿ ಸಿಗೋ ಕೆರೆಯೊಂದರಲ್ಲಿ ಮಾರಕಾಸ್ತ್ರಗಳನ್ನ ಎಸೆದು ಹೋಗಿದ್ದಾರೆ. ಬಳಿಕ ಹರಿಹರ, ಹುಬ್ಬಳ್ಳಿ, ಬೆಂಗಳೂರಿಗೆ ಹೋಗಿದ್ದಾರೆ. ಅಲ್ಲಿಂದ ಅರಸೀಕೆರೆಗೆ ಬಂದು ಚಿಕ್ಕಮಗಳೂರಿಗೆ ತೆರಳಿ ಶರಣಾಗತಿಯಾಗಿದ್ದಾರೆ.
4 ದಿನಗಳನ್ನ ಸುತ್ತಾಡಿಕೊಂಡು ಟೈಮ್ ಪಾಸ್ ಮಾಡಿರುವ ಆರೋಪಿಗಳು ತಾವೇ ಕೊಲೆ ಮಾಡಿದ್ದು ಅಂತ ಪೊಲೀಸರ ಮುಂದೆ ಹೇಳಿಕೆ ನೀಡಿದ್ದಾರೆ. 2018ರ ರೌಡಿ ಶೀಟರ್ ಬಂಕ್ ಬಾಲು ಕೊಲೆಯ ಕಾರಣಕ್ಕೆ 4 ವರ್ಷಗಳ ನಂತರ ಹಗೆಯನ್ನು ಸಾಧಿಸಿ ಮತ್ತೆ ಕೊಲೆಯಾಗಿರುವುದು ತನಿಖೆಯ ವೇಳೆ ಕಂಡುಬಂದಿದೆ. ರೌಡಿ ಶೀಟರ್ ಹಂದಿ ಅಣ್ಣಿ ಕೊಲೆ ಪ್ರಕರಣದ ವಿಚಾರಣೆಯನ್ನ ನಡೆಸಿರುವಂತಹ ಪೊಲೀಸರು ಇದೀಗ ಆರೋಪಿಗಳಿಂದ ಸತ್ಯ ಬಾಯ್ಬಿಡಿಸುವಲ್ಲಿ ನಿರತರಾಗಿದ್ದಾರೆ. 2018ರಲ್ಲಿ ರೌಡಿ ಶೀಟರ್ ಬಂಕ್ ಬಾಲುವನ್ನ shivamogga ದ ಹೊರವಲಯದ ಹಾತಿ ನಗರದಲ್ಲಿ ಹತ್ಯೆ ಮಾಡಲಾಗಿತ್ತು. ಆದ್ರೆ ಇದೀಗ ಆ ಹತ್ಯೆಗೆ ಪ್ರತೀಕಾರವಾಗಿ ಹಂದಿ ಅಣ್ಣಿಯನ್ನ ಕೊಲೆ ಮಾಡಲಾಗಿದೆ. ಆ ಹತ್ಯೆ ನಡೆಯುವಾಗ ಈಗ ಅರೆಸ್ಟ್ ಆಗಿರುವಂತಹ ಕಾಡಾ ಕಾರ್ತಿಕ್ ಕೂಡ ಜೊತೆಯಲ್ಲಿಯೇ ಇದ್ದ. ಅದೇ ದಿನ ಪ್ರತೀಕಾರ ತೆಗೆದುಕೊಳ್ಳೋದಾಗಿ ಶಪಥ ಕೂಡ ಮಾಡಿದ್ನಂತೆ. ಕಾಡಾ ಕಾರ್ತಿಕ್, ಫಾರೂಕ್, ನಿತಿನ್ ಹಾಗೂ ಮಧು ಅನ್ನುವಂತ ನಾಲ್ವರು ಬಂಕ್ ಬಾಲು ಸಹಚರರಾಗಿದ್ರು. shivamogga ಕ್ಕೆ ಬಂದ್ರೆ ನಿನ್ನನ್ನ ಬಿಡಲ್ಲ ಅಂತ ಹಂದಿ ಅಣ್ಣಿ ವಾರ್ನಿಂಗ್ ಕೂಡ ಮಾಡಿದ್ನಂತೆ. ಅದೇ ಕಾರಣಕ್ಕೆ ಕಾಡಾ ಕಾರ್ತಿಕ್ ಬೆಂಗಳೂರಿನಲ್ಲಿ ಅಲೆದಾಡ್ಕೊಂಡು ಇದ್ದ. ಅಲ್ಲದೆ ತನ್ನ ಸಹೋದರಿಯರ ವಿವಾಹದ ಟೈಮ್ನಲ್ಲೂ ಕೂಡ ಆತ shivamogga ಕ್ಕೆ ಕಾಲಿಟ್ಟಿರ್ಲಿಲ್ಲ. ಈ ಎಲ್ಲಾ ಕಾರಣಗಳಿಂದಲೇ ಇದೀಗ ಹಂದಿ ಅಣ್ಣಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿರೋದು ಪೊಲೀಸರ ತನಿಖೆಯಲ್ಲಿ ಕಂಡುಬಂದಿದೆ. ಜುಲೈ 14ರಂದು ಬೆಳಗ್ಗೆ 10:45ಕ್ಕೆ ರೌಡಿ ಶೀಟರ್ ಹಂದಿ ಅಣ್ಣಿಯನ್ನ ಕತೆ ಮುಗಿಸಿರುವಂತ ಆರೋಪಿಗಳು ಅಲ್ಲಿಂದ ಕಾರ್ನಲ್ಲಿ ಪರಾರಿಯಾಗಿದ್ರು. ಲಕ್ಷ್ಮೀ ಟಾಕೀಸ್ ಬಳಿ ಇನೋವಾ ಕಾರನ್ನ ಬದಲಾವಣೆ ಮಾಡಿಕೊಂಡು ಹೊನ್ನಾಳಿಗೆ ತೆರಳಿದ್ರು. ಅದೇ ಮಾರ್ಗದಲ್ಲಿ ಸಿಗುವಂತ ಕೆರೆಯೊಂದರಲ್ಲಿ ಮಾರಕಾಸ್ತ್ರಗಳನ್ನ ಎಸೆದು ಹೋಗಿದ್ದಾರೆ.
ಅದಾದ ಬಳಿಕ ಹರಿಹರ, ಹುಬ್ಬಳ್ಳಿ, ಬೆಂಗಳೂರಿಗೆ ಹೋಗಿದ್ದಾರೆ. ಅಲ್ಲಿಂದ ಅರಸೀಕೆರೆಗೆ ಬಂದು, ಅಲ್ಲಿಂದ ಚಿಕ್ಕಮಗಳೂರಿಗೆ ಬಂದು, ಅದಾದ ನಂತರ ಚಿಕ್ಕಮಗಳೂರು SP ಮುಂದೆ ಶರಣಾಗಿದ್ದಾರೆ. 4 ದಿನಗಳನ್ನ ಸುತ್ತಾಡ್ಕೊಂಡು ಟೈಮ್ ಪಾಸ್ ಮಾಡಿರುವಂತ ಆರೋಪಿಗಳು ಇದೀಗ ತಾವೇ ಕೊಲೆ ಮಾಡಿದ್ದು ಅಂತ ಪೊಲೀಸರ ಮುಂದೆ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. 2018ರ ರೌಡಿ ಶೀಟರ್ ಬಂಕ್ ಬಾಲು ಕೊಲೆಯ ಕಾರಣಕ್ಕೆ 4 ವರ್ಷದ ನಂತರ ಹಗೆಯನ್ನ ಸಾಧಿಸಿ ಮತ್ತೆ ಕೊಲೆ ಮಾಡಿರೋದು ತನಿಖೆಯ ವೇಳೆ ಕಂಡು ಬಂದಿದೆ.